ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ತಿಳ್ಕೊಳ್ಳೋ ಅಂಥದ್ದು ಬಹಳ ಒಂದು ಬೇಕಾಗುವಂಥದ್ದು, ಬಹಳ ಅದ್ಭುತವಾದಂಥದ್ದು. ಯಾವ ಒಂದು ರೋಗ, ನಷ್ಟ, ಈ ಮಾಟ ಮಂತ್ರ ತಂತ್ರಗಳು ಇವೆಲ್ಲ ಕೆಲವ್ರಿಗಾಗಿರುತ್ತವೆ. ಕೆಲವೊಂದು ಯಾವುದೇ ಅವ್ರ ಕೈ ಕೆಲಸ ಮಾಡಿದ್ರು ಕೈ ಬಾಯಿ ಹತ್ತಲ್ಲ ಅಂತ ನಾವು ಹೇಳ್ತೀವಿ. ಆ ರೀತಿ ಇರೋ ಅಂಥವ್ರಿಗೆ ಇದನ್ನು ಒಂದು ಮಾಡಿಕೊಂಡ್ರೆ ಪ್ರತಿ ಒಂದಕ್ಕೂ ಇದು ಬರುತ್ತೆ. ಪ್ರತಿ ಒಂದಕ್ಕೂ ನೀವು ಒಂದು ಒಂದು ಮಂತ್ರ ಹೇಳಿದ್ರೆ ಸಕಲ ಕಷ್ಟಗಳು ಕೂಡ ಇದನ್ನು ಪರಿಹಾರ ಮಾಡ್ಕೋಬಹುದು. ಅಂದರೆ ಇದನ್ನು ಒಂದು ಒಳ್ಳೆಯ ದಿವಸದಲ್ಲಿ ಸಿದ್ಧಿ ಮಾಡ್ಕೋಬೇಕು. ಇದನ್ನು ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನು ಸಾಕಷ್ಟು ಈ ಒಂದು ಮಂತ್ರದಿಂದ ಸಾಕಷ್ಟು ಕೆಲಸಗಳನ್ನ ಕೂಡ ನೀವು ಮಾಡ್ಕೋಬೋದು. ಈ ಮಂತ್ರ ಒಂದು, ಕೆಲಸ ಹಲವು ಅಂತ ಏನು ಹೇಳ್ತೀವಿ, ಆ ರೀತಿ ಇದು ಒಂದು ಮಾಡ್ಕೋಬೋದು. ಇದನ್ನು ಈ ಮೂಲ ಮಂತ್ರ, ಇದು ದತ್ತಾತ್ರೇಯರ ಮೂಲ ಮಂತ್ರ. ನೋಡಿ, ಇದು ಎಷ್ಟು ಅದ್ಭುತವಾಗಿದೆ ಅಂದರೆ ಇದರೊಳಗೆ ನಿಮಗೆ ಅರ್ಥ ಆಗೋಂಗಿದ್ರೆ ಎಲ್ಲ ಇದರೊಳಗೆ ಬರುತ್ತೆ ನೋಡಿ. ಓಂ ನಮೋ ಭಗವತಿ ದತ್ತಾತ್ರೇಯ ಸ್ಮರಣ ಹೊತ್ತ ಸಂತೋಷ್ಟಾಯ ಮಹಾಭಯ ನಿವಾರಣಾಯ ಮಹಾಯಜ್ಞಪ್ರದಾಯ ಚಿದಾನಂದಾತ್ಮನೆ ಪಿಶಾಚಿ ವಶಾಯ ಮಹಾಯೋಗಿನಿ ಅವಧೂತಾಯ. ನೋಡಿ, ಇನ್ನು ಸರ್ವಕಾಮ ಫಲಪ್ರದಾಯ ಓಂ ಭವ ಬಂಧನ ವಿಮೋಚಾಯ ಸರ್ವ ಮನೋಕ್ಷೋಭೆ ನಿವಾರಣಾಯ ಅರತಂತ್ರ ಅರಯಂತ್ರ ಪರತಂ ಸ್ವಾಹ ವ್ಯಾಧಿ ನಿವಾರಣಾಯ ಸರ್ವಗ್ರಹ ನಿವಾರಣಾಯ. ನೋಡಿ, ಇನ್ನು ಇಷ್ಟು ಥರದ್ದು ನಾನು ಯಾಕೆಂದರೆ ಅದು ಪೂರ್ತಿಯಾಗಿ ಹೇಳ್ತಾ ಇಲ್ಲ, ಅರ್ಧ ಅರ್ಧವಾಗಿ ನಿಮಗೆ ಯಾಕೆಂದರೆ ಸಮಯ ಜಾಸ್ತಿ ತೊಗೊಳುತ್ತೆ ಅನ್ನೋದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ನಾನು ಏನು ಅರ್ಥ ಇದೆ ನೋಡಿ. ಭವಬಂಧನ ವಿಮೋಚನಾಯ, ನಿಮ್ಮ ಮನದಲ್ಲಿ ಏನು ನೋವುಗಳಿದೆ, ಆ ಒಂದು ಬಂಧನ ಇದೆ, ಅದನ್ನೆಲ್ಲ ವಿಮೋಚನೆ ಮಾಡುವಂಥ, ಮನದಲ್ಲಿರೋ ಒಂದು ಯೋಚನೆ ಏನು ಇಟ್ಕೊಂಡಿದ್ದೀರ ಕ್ಷೋಭೆ, ಅದು ನಿವಾರಣೆ ಮಾಡೋದು. ಈ ಹರಯಂತ್ರ ಹರಯನ್ ಪ ಯಂತ್ರ ಮಂತ್ರ ಅಂತ ಬರುತ್ತೆ. ಇದು ಯಾರು ಮಾಡಿರೋ ಅಂಥದ್ದು ಯಂತ್ರ ಮಂತ್ರ ತಂತ್ರಗಳು ಮಾಡಿದರೆ ಅದನ್ನೆಲ್ಲ ನಿವಾರಣೆ ಮಾಡು. ಮತ್ತು ಸರ್ವ ರೋಗಗಳು, ಸರ್ವ ವ್ಯಾಧಿ ಅಂದರೆ ರೋಗ, ಇದು ನಿವಾರಣೆ ಮಾಡೋದು. ಮತ್ತು ಗ್ರಹಗಳು, ಸರ್ವಗ್ರಹ. ಮತ್ತು ನಮಗೆ ಹೇಳ್ತಾರೆ ಗುರು ಇಲ್ಲ, ಶನಿ ನಿಮಗೆ ತೊಂದರೆ ಕೊಡ್ತಾ ಇದ್ದಾನೆ, ಚಂದ್ರ ಸರಿ ಇಲ್ಲ, ಬುಧ ಇದೆ, ಇಂಥದನ್ನೆಲ್ಲ ಗ್ರಹಗಳು ನಿವಾರಣೆ ಮಾಡುವಂಥದ್ದು. ಯಾವುದೇ ಒಂದು ತೊಂದರೆ ಇದ್ದರೂ ನಿವಾರಣೆ ಮಾಡುವಂಥದ್ದು ಈ ಒಂದು ಅದ್ಭುತವಾದ ಮಂತ್ರ. ಒಂದೇ ಮಂತ್ರದಲ್ಲಿ ಸಕಲ ಕಷ್ಟಗಳು ಪರಿಹಾರ, ರೋಗಗಳು ಕೂಡ ಪರಿಹಾರ ಮಾಡಿಕೊಳ್ಳುವಂಥ ಒಂದು ಮಂತ್ರನೂ ಇರುತ್ತೆ, ಇದಕ್ಕೆ ಯಂತ್ರನೂ ಬರುತ್ತೆ. ಆದರೆ ಇದು ಭಾಳ ದೊಡ್ಡದಿದ್ರೆ ನಾನೀಗ ನಿಮಗೆ ಮಂತ್ರ ಮಾತ್ರ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ವೀಡಿಯೋದಲ್ಲಿ ನಾನು ಒಂದು ಯಂತ್ರ ಕೂಡ ನಾನು ನಿಮಗೆ ಕೊಡ್ತೀನಿ. ಈಗ ಇದನ್ನು ಯಾವ ರೀತಿ ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅನ್ನೋದು ನೋಡ್ಕೊಳ್ಳೋಣ. ಈ ಮೂಲ ಮಂತ್ರನ ಪ್ರತಿನಿತ್ಯ ಜಪ ಮಾಡೋದ್ರಿಂದ ನಿಮಗೆ ಈ ಬಂದಂಥ ಕಷ್ಟಗಳಾಗ್ಬೋದು, ನಷ್ಟಗಳು ಎಲ್ಲ ದೂರ ಆಗ್ತದೆ. ಯಾವುದೇ ವ್ಯಾಪಾರ ವ್ಯವಹಾರ ಎಲ್ಲ ನಮಗೆ ನಷ್ಟ ಆಗ್ತಾಯಿದೆ, ಎಷ್ಟೋ ಮೊದಲು ಭಾಳ ಚೆನ್ನಾಗಿದ್ವಿ, ಒಳ್ಳೆಯ ಅಭಿವೃದ್ಧಿ ಇತ್ತು ಅಂತ ಎಲ್ಲ ಹೀಗೆಲ್ಲ ಏನೂ ಇಲ್ಲ, ಎಲ್ಲ ಕಳ್ಕೊಂಡಿದ್ದೀವಿ ಅನ್ನೋರಿದ್ದರೆ ಇದರಿಂದ ಒಂದು ಕಷ್ಟ ನಷ್ಟ ದೂರವಾಗುತ್ತೆ. ಅದೇ ರೀತಿ ಈ ಮೇಲೆ ಒಂದು ಯಂತ್ರ ಏನು ಒಂದು ಮಂತ್ರ ಕೊಟ್ಟಿದ್ದೀನಿ, ಪ್ರತಿ ಗುರುವಾರ ಹಾಗೂ ಆ ಭಾನುವಾರ ಬೆಳಗ್ಗೆನೇ ಇದನ್ನು ನಾಲ್ಕು ಗಂಟೆ ಬೆಳಗ್ಗೆನೇ ಎದ್ದು ಸ್ನಾನ ಅಂದರೆ ಇದಕ್ಕೆಲ್ಲ ಸ್ವಲ್ಪ ಮಡಿರಬೇಕು. ದತ್ತಾತ್ರೇಯರದು ಅಂದಮೇಲೆ ನಿಮಗೆ ಗೊತ್ತಿರುತ್ತೆ ಹೇಗೆ ಅಂತ. ಎದ್ದು ಸ್ನಾನ ಮಾಡಿಕೊಂಡು ನಂತರ ದೇವರ ಒಂದು ನಿಮ್ಮ ಒಂದು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನಂತರ ಒಂದು ಎಡೆ ಒಂದು ಕಂಬಳಿ ಏನಾದರೂ ಹಾಸ್ಕೊಂಡು, ಕಂಬಳಿ ಆದರೂ ಆಗ್ಬೋದು ಅಥವಾ ಒಂದು ಮಣೆ ಆದರೂ ಆಗ್ಬೋದು, ಕೂತ್ಕೊಂಡು ಈ ಮಂತ್ರವನ್ನು ಜಪ ಮಾಡಿಕೊಂಡು ಒಂದು ಕಂಠಪಾಠ ಅಂತ ನಾವು ಹೇಳ್ತೀವಿ. ಈ ಕಂಠಪಾಠ ಮಾಡ್ಕೋಬೇಕು. ಇದಕ್ಕೆ ಬೇಕಾಗಿರುವಂಥ ಸಮಯ ಎಲ್ಲ ಏನಪ್ಪ ಅಂದರೆ, ಒಂದು ಈ ಮಂತ್ರನ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣದಲ್ಲಿ ಇರುವಾಗ ನೀರಿನಲ್ಲಿ ಒಂದು ನಿಂತ್ಕೊಂಡು ನೀವು ಸಾವಿರದ ಎಂಟು ಬಾರಿ ಈ ಜಪ ಸಿದ್ಧಿ ಮಾಡಿಕೊಂಡ್ರೆ ಯಾವುದೇ ಸತ್ಕಾರ್ಯಕ್ಕೆ ನೀವು ಹನ್ನೊಂದು ಸಲ ಮಂತ್ರಿಸ್ಕೊಟ್ರೆ ಸಾಕು, ಇದು ಅದ್ಭುತವಾಗಿ ಕೆಲಸ ಸಿದ್ಧಿ ಆಗಿಬಿಡುತ್ತೆ. ಯಾಕೆಂದರೆ ಸಾವಿರದ ಒಂದು ಎಂಟು ಸಾರಿ ನೀವು ಗ್ರಹಣ ಅಥವಾ ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ನೀವು ಸಿದ್ಧಿ ಮಾಡ್ಕೊಂಬಿಟ್ರೆ ನೀರಿನಲ್ಲಿ ಈ ಮಂತ್ರ ಯಾವುದಕ್ಕಾದ್ರು ಬರುತ್ತೆ. ಅದು ಬರೀ ಅವಾಗ ಬರೀ ಹನ್ನೊಂದು ಸಲ ಮಂತ್ರಿಸ್ಕೊಟ್ರೆ ಸಾಕು. ಈಗ ಒಂದು ಉದಾಹರಣೆ ಏನಪ್ಪ ಅಂದರೆ, ಈ ಮಂತ್ರ ಹೇಳ್ಕೊಂಡು ಒಂದು ತೆಂಗಿನಕಾಯಿ ಮಂತ್ರಿಸ್ಬಿಟ್ಟು ಮನೆ ಬಾಗಿಲು ಕಟ್ಟಿದ್ರೆ ಸಾಕು, ಅಂಥ ಒಂದು ಯಾವುದೇ ಕಷ್ಟಗಳು ಬಂದರೂ ಕೂಡ ದೂರವಾಗೋಗ್ಬಿಡುತ್ತೆ. ಅದೇ ರೀತಿ ಈ ಮಂತ್ರನ ಹೇಳ್ಕೊಂಡು ವಿಭೂತಿ ಮಂತ್ರಿಸಿಕೊಟ್ರೆ ಅವ್ರಿಗೆ ಯಾವುದೇ ಗ್ರಹಗಳು ಸರ್ವ ದುಷ್ಟಗಳು ಯಾವುದೇ ಇದ್ರೂ ಸರ್ವ ಗ್ರಹಗಳು ಕೂಡ ದೂರ ಆಗ್ತವೆ. ಅದೇ ರೀತಿ ನೀರಿಗೆ ಕುಡಿಯುವಂಥ ನೀರು ಕೂಡ ಮಂತ್ರಿಸಿ ಕೊಟ್ಟರೆ ಅವರ ದೇಹದಲ್ಲಿರುವಂಥ ಸರ್ವ ರೋಗಗಳು ಕೂಡ ನಾಶವಾಗುತ್ತೆ. ಇದು ಅದ್ಭುತವಾದಂಥ ಒಂದು ಮಂತ್ರ. ಇನ್ನು ಸಾಕಷ್ಟು ಇದಕ್ಕಿದ್ರದ್ದು ಇದೆ. ಇದಕ್ಕೆ ಒಂದು ಯಂತ್ರ ಕೂಡ ಬರುತ್ತೆ. ಆ ಯಂತ್ರನ ನಾನು ಮುಂದಿನ ವೀಡಿಯೋದಲ್ಲಿ ಕೂಡ ಹಾಕ್ತೀನಿ. ಅದು ಮಾಡಿಕೊಂಡು ನೀವು ಒಂದು ಭುಜಪತ್ರದಲ್ಲಿ ತಯಾರು ಮಾಡಿ ಹಾಕ್ಕೊಂಡ್ರೆ ನಿಮಗೆ ಅದು ಕೂಡ ಒಳ್ಳೆ ಕೆಲಸ ಮಾಡುತ್ತೆ. ಬರೀ ಭುಜಪತ್ರದಲ್ಲಿ ಬರಲ್ಲ, ಕೆಲವೊಂದು ವಸ್ತುಗಳನ್ನ ಕೂಡ ನೀವು ಸೇರಿಸ್ಬೇಕಾಗುತ್ತೆ. ಅದನ್ನೆಲ್ಲ ಸೇರಿಸಿ ನೀವು ಒಂದು ನಿಮ್ಮ ದೇಹ ಧಾರಣೆ ಮಾಡಿದಾಗ ನಿಮ್ಮಲ್ಲಿ ಯಾವುದೇ ಅಂಥ ಕೆಟ್ಟ ದುಷ್ಟಶಕ್ತಿ ಆಗ್ಬೋದು ಅಥವಾ ಮಾಟ ಮಂತ್ರ ಕೇಡು ಇವೆಲ್ಲ ಏನು ಹೇಳ್ತೀರಾ ಅದು ಕೂಡ ಸರ್ವನಾಶ ಆಗುತ್ತೆ ವೀಕ್ಷಕರೇ. ಇದೊಂದು ಅದ್ಭುತವಾದಂಥ ದತ್ತಾತ್ರೇಯರ ಒಂದು ಮೂಲ ಮಂತ್ರ. ಇದು ಸಿಕ್ಕೋದೇ ಭಾಳ ಕಷ್ಟ. ಇದನ್ನು ನೀವು ಚೆನ್ನಾಗಿ ಬಾಯ್ಪಾಠ ಮಾಡಿಕೊಂಡು ಒಳ್ಳೆಯ ದಿವಸದಲ್ಲಿ, ಅಥವಾ ಗ್ರಹಣ ಇಲ್ಲ ಅಂದರೂ ಏಕೆ ಕಾಯೋ ತನಕ ನಮಗೆ ಅಷ್ಟು ಶಕ್ತಿ ಇರೋಲ್ಲ. ಹಾಗಾಗಿ ಅಮಾವಾಸ್ಯೆಗಳಲ್ಲಿ ಮಾಡಿಕೊಂಡ್ರೆ ಇದು ಆವಾಗಲೂ ಕೂಡ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.